Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ ಅವಶ್ಯಕತೆ ನನಗೆ ತುಂಬ ಜಾಸ್ತಿ ಇದೆ ಫ್ರೆಂಡ್ಸ್. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ಕೋರ್ಟಿಂದ ಹೊರಗಡೆ ಬಂದು ಜೋರಾಗಿ ಹೇಳ್ತಾ ಇರ್ತಾರೆ. ಭೂಮಿ, ಯಾಕೆ ಈಗ ಇಷ್ಟೊಂದು ಅಳ್ತಾ ಇದೆಯಾ ಅಂತ ಸತ್ಯಣ್ಣ ಕೇಳಿದಾಗ, ಇನ್ನೇನು ಸತ್ಯಣ್ಣ, ಇವತ್ತಾದರೂ ನಮ್ಮ ಅಮ್ಮಂಗೆ ಬೇಲ್ ಸಿಗುತ್ತೆ ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಯಾವತ್ತು ಈ ಕೇಸ್ನ ಶ್ರವಣ್ ಸಾಹೇಬರು ತಗೊಂತಿದ್ದಾರೆ ಅಂತ ಗೊತ್ತಾಯ್ತು, ಆವಾಗಲೇ ನನಗೆ ಈ ಥರ ಏನೋ ಆಗ್ಬಹುದು ಅಂತ ಊಹೆ ಇತ್ತು, ಹಾಗೆ ಆಗೋಯ್ತು. ಭದ್ರನ್ ಪರ ನಿಂತಿದ್ದಾರೆ ದೊಡ್ಡ ಸಾಹೇಬ್ರು. ಇವತ್ತು ನಮ್ಮಮ್ಮಂಗೆ ಬೇಲ್ ಸಿಗದೆ ಹೋಯ್ತು ಸಾಹೇಬ್ರೆ ಅಂತ ಭೂಮಿ ಜೋರಾಗಿ ಹೇಳ್ತಿರುವಾಗ, ಭೂಮಿ ಅಳೋದ್ ನಿಲ್ಸು, ಇವಾಗ ನೀನು ಹತ್ತು ತಕ್ಷಣ ಎಲ್ಲನೂ ಸರಿ ಹೋಗುತ್ತಾ, ಕೋರ್ಟೇನು ಕೇಸೇನು ಇಲ್ಲಿಗೆ ಎಂಡ್ ಆಗಿಲ್ಲ, ನೆಕ್ಸ್ಟ್ ಹಿಯರಿಂಗ್ ಇದೆಯಲ್ವಾ, ಆವಾಗಲಾದ್ರೂ ಭಾಗ್ಯಮ್ಮನಿಗೆ ಬೇಲ್ ಸಿಕ್ಕಿದ್ರೂ ಸಿಗ್ಬಹುದು ಅಂತ ಸತ್ಯ ಹೇಳಿದಾಗ, ಸಿಕ್ಕಿದ್ರೂ ಸಿಗ್ಬಹುದೇನೋ, ನಿಮಗೂ ಶೋರ್ ಇಲ್ಲ ಅಲ್ವಾ ಸತ್ಯಣ್ಣ? ನೋಡಿ ದೊಡ್ಡ ಸಾಹೇಬ್ರು ಕೇಸ್ ತಗೊಂಡಿರೋದ್ರಿಂದ ನಿಮಗೂ ಕೂಡ ಯಾವ್ದ್ರ ಬಗ್ಗೆನೂ ಶೋರ್ ಇಲ್ಲ. ಇದೇನಾಗೋಯ್ತು ಸತ್ಯಣ್ಣ, ನಮ್ಮಮ್ಮ ಯಾವ ತಪ್ಪು ಮಾಡದೆ ಇನ್ನೂ ಎಷ್ಟು ದಿನ ಅಂತ ಶಿಕ್ಷೆ ಅನುಭವಿಸ್ಬೇಕು ಅಂತ ಭೂಮಿ ಜೋರಾಗಿ ಹೇಳ್ತಾ ಇರುವಾಗ, ಭಾಗ್ಯಮ್ಮನ ಪರ ಸುಳ್ಳು ಹೇಳಿರೋ ಆ ಹೆಂಗಸು ಬರ್ತಾ ಇರತ್ತೆ. ಅದನ್ನ ನೋಡ್ಕೊಂಡು ಭೂಮಿ ಅವ್ರ ಹತ್ರ ಗುಡುಗುಡು ಅಂತ ಓಡೋಗ್ಬಿಟ್ಟು, ಯಾಕಮ್ಮ ಈ ರೀತಿ ಸುಳ್ಳು ಹೇಳಿದ್ರಿ? ಆವತ್ತು ನಿಮ್ಮ ಗಂಡನ ಜೊತೆಗೆ ನೀವು ಎಷ್ಟೋ ಸರಿ ಜಗಳ ಆಡ್ತಿರುವಾಗ ನಮ್ಮಮ್ಮನೇ ಬಂದು ಆ ಜಗಳನ ಬಿಡಿಸಿದ್ರು. ಆ ಕೃತಜ್ಞತೆಯೂ ಇಲ್ದೇನೆ ನಮ್ಮಮ್ಮನ ಪರವಾಗಿ ನೀವು ಸುಳ್ಳು ಸಾಕ್ಷಿ ಹೇಳಿದ್ರಿ. ನೀವು ಒಂದು ಸುಳ್ಳು ಸಾಕ್ಷಿ ಹೇಳಿದಕ್ಕೋಸ್ಕರನೇ ಇವತ್ತು ನಮ್ಮಮ್ಮ ಬೇಲ್ ಸಿಗದೆ ಮತ್ತೆ ಜೈಲ್ ಪಾಲಾಗಿದ್ಲು. ಇದಕ್ಕೆಲ್ಲ ನೀವೇ ಕಾರಣ ಅಂತ ಭೂಮಿ ಜೋರಾಗಿ ಹೇಳ್ತಿರುವಾಗ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಮ್ಮ, ನಾನು ನಿಮ್ಮಮ್ಮನ ಪರ ಸುಳ್ಳು ಸಾಕ್ಷಿ ಹೇಳಬಾರ್ದು ಅಂತಾನೆ ಅನ್ಕೊಂಡಿದ್ದೆ. ಆದರೆ ನಿನ್ನೆ ರಾತ್ರಿ ನಮಗೆ ಒಂದು ಬೆದರಿಕೆ ಕರೆ ಬಂದಿತ್ತು. ಆ ಕರೆಯಲ್ಲಿ ನೀವೇನಾದರೂ ಸುಳ್ಳು ಸಾಕ್ಷಿ ಹೇಳಿಲ್ಲ ಅಂದರೆ ಮಕ್ಕಳನ್ನ ಇಬ್ರನ್ನೂ ಸಾಯಿಸ್ಬಿಡ್ತೀನಿ ಅಂತ ಹೆದರಿಸಿದ್ರು ಅಂತ ಆ ಹೆಂಗ್ಸ್ ಹೇಳಿದಾಗ, ಏನಮ್ಮ ನಿಮಗೆ ಬೆದರಿಕೆ ಕರೆನಾ ಅಂತ ಭೂಮಿ ಕೇಳಿದಾಗ, ಹೌದು ಭೂಮಿ, ನಿನ್ನೆ ರಾತ್ರಿ ಹೋಗಿದ್ದು ಹೋಗ್ಲಿ ಅಂತ ಅನ್ಕೊಂಡಿದ್ದೆ, ಇವತ್ತು ಬೆಳಿಗ್ಗೆ ಮತ್ತೆ ಕರೆ ಬಂದಿತ್ತು, ನನ್ನ ಮಗನ್ನೇ ಸಾಯಿಸ್ಬಿಡ್ತೀನಿ ಅಂತ ಹೆದರಿಸ್ಬಿಟ್ರು. 14 ವರ್ಷ ಆದಮೇಲೆ ಹುಟ್ಟಿರೋ ಮಗನಮ್ಮ, ಅವನ ಪ್ರಾಣಕ್ಕೆ ಸಂಸ್ಕಾರ ಅಂದರೆ ನಾನು ಏನು ಮಾಡೋದು ಹೇಳು, ಅದಕ್ಕೆ ನಿಮ್ಮಮ್ಮನ ಪರ ಸುಳ್ಳು ಸಾಕ್ಷಿ ಹೇಳಿಬಿಟ್ಟೆ ಅಂತ ಆ ಹೆಂಗ್ಸ್ ಹೇಳಿದಾಗ, ಹೋಗ್ಲಿ ಬಿಡಿಯಮ್ಮ, ಮಗನ್ನೇ ಸಾಯಿಸ್ತೀನಿ ಅಂದರೆ ನೀವೇನು ಮಾಡೋಕ್ಕಾಗತ್ತೆ ಹೇಳಿ ಅಂತ ಭೂಮಿ ಹೇಳಿದಾಗ, ಈ ಕಡೆ ದೂರದಲ್ಲಿ ಅಶ್ವಿನಿ ಅಲ್ಲೇ ಪಾಸ್ ಆಗ್ತಿರುವಾಗ ಭೂಮಿ ಅವತಾರ ನೋಡಿಕೊಂಡು ನಕ್ಕಿಬಿಟ್ಟು ನಂತರ ಫೋಟೋ ತೆಗೆದು ಅದನ್ನು ಅಪೇಕ್ಷಂಗೆ ಸೆಂಡ್ ಮಾಡ್ತಾಳೆ. ಇನ್ನೊಂದು ಕಡೆ ಭಾಗ್ಯಮ್ಮನ ಪೊಲೀಸರೆಲ್ಲರೂ ಮತ್ತೆ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಿರುವಾಗ, ಭಾಗ್ಯಮ್ಮ ಒಂದು ನಿಮಿಷ ಅಂತ ಅಜಿತ್ ಅಲ್ಲಿಗೆ ಬಂದ್ಬಿಟ್ಟು, ನೋಡಿ ಇದು ಇಲ್ಲಿಗೆ ಎಂಡಲ್ಲ, ನೀವು ಯಾವುದೇ ರೀತಿ ಅಪರಾಧ ಮಾಡಿಲ್ಲ ಅಂದರೆ ನಾನು ಇರ್ತೀನಿ ನಿಮ್ಮ ಜೊತೆಗೆ, ನಾನು ನಿಮ್ಮನ್ನು ಜೈಲಿಂದ ಹೊರಗಡೆ ತಂದೆ ತರ್ತೀನಿ ಅಂತ ಅಜಿತ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ನನ್ನ ಕೇಸಿಗೋಸ್ಕರ ನೀವು ಎಷ್ಟೊಂದು ಕಷ್ಟಪಡ್ತಿದ್ದೀರಾ ಅಂತ ನನಗೆ ಗೊತ್ತು ಸಾಹೇಬ್ರೆ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ಕೋರ್ಟ್ ಮುಗಿಯೋಷ್ಟರಲ್ಲಿ ಆದರೂ ಭೂಮಿ ಇಲ್ಲಿಗೆ ಬರ್ತಾಳೆ ಅಂತ ಅಂದ್ಕೊಂಡಿದ್ದೆ, ಆದರೆ ಕೊನೆಗೂ ಅವಳು ಇಲ್ಲಿಗೆ ಬರಲೇ ಇಲ್ಲ ಅಂತ ಲಕ್ಷ್ಮಿ ಹತ್ರ ಭಾಗ್ಯಮ್ಮ ಕೇಳಿದಾಗ ಲಕ್ಷ್ಮಿ ಕೂಡ ಹ್ಞೂ ಅಂತ ತಲೆ ಅಲ್ಲಾಡಿಸ್ಬಿಟ್ಟು ಕೋರ್ಟ್ ಹತ್ರ ಒಂದು ಕಂಬದ ಅಡ್ಡ ನಿಂತ್ಕೊಂಡಿರೋ ಭೂಮಿನ ತಿರುಗಿ ಲಕ್ಷ್ಮಿ ನೋಡ್ತಾಳೆ. ಆಗ ಅಜಿತ್ಗೆ ಡೌಟ್ ಬಂದು ತಿರುಗಿ ನೋಡಿದಾಗ ಅಲ್ಲಿ ಭೂಮಿ ಅಜಿತ್ ಕಣ್ಣಿಗೆ ಕಾಣಿಸ್ತಾರೆ. ಈ ಕಡೆ ಸರಿ ಆಯ್ತು ಇವ್ರನ್ನ ಕರ್ಕೊಂಡೋಗಿ ಅಂತ ಅಜಿತ್ ಹೇಳಿದಾಗ ಭಾಗ್ಯಮ್ಮನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಅಜಿತ್ ಗುಡುಗುಡು ಅಂತ ಭೂಮಿ ಹತ್ರ ಓಡ್ ಬಂದ್ಕೊಂಡು, ನೀನು ವೇಷ ಬದಲಾಯಿಸ್ಕೊಂಡು ಬಂದ್ರೆ ನನಗೆ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ಯಾ? ನಾನು ನಿನ್ಗೆ ಹೇಳಿದ್ದೆ ತಾನೆ ಕೋರ್ಟಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು ಅಂತ, ನೀನ್ ಯಾಕೆ ಇಲ್ಲಿ ಬರಕ್ ಹೋದೆ, ನನ್ನ ಮಾತಿಗೆ ಬೆಲೆನೇ ಇಲ್ವಾ ಹಾಗಾದ್ರೆ ಅಂತ ಅಜಿತ್ ಕೇಳಿದಾಗ, ಕ್ಷಮಿಸಿ ಸಾಹೇಬ್ರೆ, ನಮ್ಮಮ್ಮನ್ನ ನೋಡ್ಬೇಕು ಅನ್ಸ್ತು, ಈ ಪ್ರಪಂಚದಲ್ಲಿ ನನಗಂತ ಇರೋದು ನಮ್ಮಮ್ಮ ಒಬ್ರೇನೆ, ಅದು ಅಲ್ಲದೆ ದೊಡ್ಡ ಸಾಹೇಬ್ರು ಕೇಸ್ ತಗೊಂಡಿದ್ದಾರೆ ಅಂತ ಗೊತ್ತಾದ ತಕ್ಷಣ ನನ್ಗಲ್ಲಿ ಒಂದ್ ನಿಮಿಷನೂ ಕೂರಕ್ ಆಗಿಲ್ಲ ಸಾಹೇಬ್ರೆ, ಕೇಸ್ ಯಾವ ಕಡೆಗೆ ಟರ್ನ್ ಆಗುತ್ತಂತನೂ ಗೊತ್ತಾಗಿಲ್ಲ, ಅದಕ್ಕೇನೆ ಈ ತರ ಬಟ್ಟೆ ಹಾಕೊಂಡು ಬಂದ್ಬಿಟ್ಟೆ ಸಾಹೇಬ್ರೆ ಅಂತ ಹೇಳಿದಾಗ, ನೀನು ಇಲ್ಲಿ ಬಂದ ತಕ್ಷಣ ಎಲ್ಲನೂ ಸರಿ ಹೋಯ್ತಾ? ನೀನು ಇಲ್ಲಿಗೆ ಬಂದಿದ್ದಾಗ ಇನ್ನೇನು ಹೆಚ್ಚು ಕಡಿಮೆ ಆಗಿ ಅಪಾಯನೇ ಮೈ ಮೇಲೆ ಎಳಿಕೊಂಡ್ಬಹುದು, ಎಷ್ಟು ಸರಿ ನಾನು ನನಗೆ ಹೇಳಿದ್ದೆ, ನನ್ನ ಮಾತು ಮೀರಿ ನೀನೇನು ಕದ್ದು ಮುಚ್ಚಿ ಮಾಡಕ್ ಹೋಗ್ಬೇಡ, ಅದರಿಂದ ದೊಡ್ಡ ಅಪಾಯನೇ ಆಗತ್ತೆ ಅಂತ, ಆದರೆ ನಿನಗೆ ನನ್ನ ಮಾತಿನ ಮೇಲೆ ಕಿಂಚಿತ್ತೂ ಬೆಲೆನೇ ಇಲ್ಲ ಅಲ್ವಾ ಅಂತ ಅಜಿತ್ ಭೂಮಿ ಮೇಲೆ ರೇಗಾಡ್ತಿರುವಾಗ ದೂರದಿಂದ ಸತ್ಯನ ನೋಡ್ಬಿಟ್ಟು, ಅಯ್ಯೋ ಸಿಕ್ಕಾಕೊಂಡ್ಬಿಟ್ಲು ಇವಳು, ಸಿಕ್ಕಾಕೊಳ್ಳೋದಲ್ದೆ ನನ್ನನ್ನು ಸಿಕ್ಕಾಕ್ಬಿಟ್ಲು ಅಂತ ಗೊಣಗ್ಬಿಟ್ಟು, ಆಯ್ತು ಬಿಡೋ ಸತ್ಯಣ್ಣ, ಅಲ್ಲ ಅಜಿತ ಯಾಕೆ ಇಷ್ಟೊಂದು ಆ ಹುಡುಗಿಗೆ ಬೈತಾ ಇದೆಯಾ, ಪಾಪ ಅವಳೇನೋ ಅಷ್ಟು ದೊಡ್ಡ ಅಪರಾಧ ಮಾಡಿದ್ಲು ಅಂತ ಅಲ್ಲಿಗೆ ಬಂದು ಕೇಳ್ತಾರೆ. ಆಗ ನಿನ್ಗೇನು ಗೊತ್ತಾ ಭೂಮಿ, ನಿನ್ನ ವಿಷಯ ಅಂತ ಬಂದಾಗ ಸತ್ಯ ಅಂತ ಹೆಸರಿಟ್ಕೊಂಡಿರೋ ನಮ್ಮ ಸತ್ಯಣ್ಣನ ಬಾಯಲ್ಲೂ ಬರೀ ಸುಳ್ಳೇ ಬರುತ್ತೆ, ನಿಮ್ಮಿಬ್ಬರತ್ರನೂ ಮಾತಾಡಬೇಕು, ಮನೆಗೆ ಬನ್ನಿ ಅಂತ ಹೇಳಿದಾಗ ಯಾಕೆ ಅಂತ ಸತ್ಯಣ್ಣ ಕೇಳ್ತಾರೆ. ಮನೆಗೆ ಬೇಡ, ಸ್ಟೇಷನಿಗೆ ಬನ್ನಿ ಅಂತ ಮತ್ತೆ ಅಜಿತ್ ಹೇಳಿದಾಗ, ಅದೇ ಯಾಕಪ್ಪ ಅಂತ ಸತ್ಯಣ್ಣ ಕೇಳಿದಾಗ, ಯಾಕೆ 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 ಈ ಭೂಮಿ ಏನಾದರೂ ಹೇಳಿದರೆ ಮರು ಮಾತಾಡದೆ ಎಲ್ಲನೂ ಕೇಳ್ತಿರ ತಾನೆ, ಹಾಗೆ ಈ ಅಜಿತ್ ನಾರಾಯಣ ಹೇಳೋದನ್ನು ಸ್ವಲ್ಪ ಕೇಳಿ ಅಂತ ಅಜಿತ್ ಕೋಪ ಮಾಡ್ಕೊಂಡಾಗ ಸರಿ ಆಯ್ತಪ್ಪ ಅಂತ ಸತ್ಯಣ್ಣ ಹೇಳ್ತಾರೆ. ನಂತರ ಅಲ್ಲಿಂದ ಅಜಿತ್ ಹೊರಟೋಗ್ತಾನೆ. ಇನ್ನೊಂದು ಕಡೆ ಅಶ್ವಿನಿ ಕಳಿಸಿರೋ ಫೋಟೋ ಅಪೇಕ್ಷಿನ ಫೋನಿಗೆ ಬಂದಿರುತ್ತೆ. ಅಪೇಕ್ಷೆ ಅದನ್ನ ನೋಡಿಕೊಂಡು ಮನೆಯಲ್ಲಿ ಎಂಥದೋ ಹೇಳ್ಕೊಂಡು ಬೀದಿಯಲ್ಲಿ ಮಸಾಲೆ ದೋಸೆ ಏನೋ ಹೇಳ್ತಾ ಇರ್ತಾರೆ. ಯಾರಿಗೆ ಹೇಳ್ತಿದ್ಯಮ್ಮ ಅಂತ ಅಜ್ಜಿ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು, ನಿಮ್ಮ ಮಗಳು ಸೊಸೆಗೆ ನೋಡಿ ಇಲ್ಲಿ ಅವಳ ಅವತಾರನ ಅಂತ ಹೇಳ್ಬಿಟ್ಟು ಚೂಡಿದಾರದಲ್ಲಿರೋ ಫೋಟೋನ ಅಜ್ಜಿ ತೋರಿಸಿದಾಗ, ಏನು ಮೋಸ ಮಾಡ್ತಾಳೆ ಇವಳು, ಇವಳು ಹೋಗುವಾಗ ಉಟ್ಕೊಂಡು ಹೋಗಿದ್ದು ಸೀರೆನಲ್ವಾ, ಇವಳು ಯಾಕೆ ಈ ರೀತಿ ಮಾಡ್ಕೊಂಡಿದ್ದಾಳೆ ಅಂತ ಫೋಟೋನ ಸಂಗೀತ ಕೈ ಹಿಡಿದಾಗ ಸಂಗೀತ ಕೂಡ ಅದನ್ನು ನೋಡಿಬಿಟ್ಟು ಶಾಕ್ ಆಗ್ತಾರೆ. ನಂತರ ಅವಳು ಬರಲಿ ಈ ಸರಿ, ಸರಿಯಾಗಿ ದಬಾಯಿಸ್ಬಿಟ್ಟು ಕೇಳ್ತೀನಿ, ನಾನು ಸೊಸೆಯಂದ್ರಿಗೆ ಮನೆಯಲ್ಲಿ ಸೀರೆನೇ ಉಟ್ಕೋಬೇಕು ಅಂತ ಕಂಡೀಷನ್ ಹಾಕಿದ್ದೀನಿ, ಆದ್ರೂ ನಮ್ಮ ಕಣ್ ತಪ್ಪಿಸಿ ಈ ರೀತಿ ಅವತಾರ ಮಾಡ್ಕೊತಾಳೆ ಅವಳು, ಬರಲಿ ಇವಳು, ಸರಿಯಾಗಿ ದಬಾಯಿಸಿ ಕೇಳ್ತೀನಿ ಅಂತ ಅಜ್ಜಿ ಹೇಳ್ತಿರುವಾಗ, ಅಮ್ಮ ಈ ವಿಷಯನ ಮತ್ತೆ ನೀನು ದೊಡ್ಡದು ಮಾಡಕ್ಕೆ ಹೋಗಬೇಡ, ಯಾರು ಯಾವ ಬಟ್ಟೆ ಹಾಕೊಂಡ್ರೆ ಏನು, ಮೈ ತುಂಬ ಬಟ್ಟೆ ಹಾಕೋಬೇಕು ಅಷ್ಟೇ, ಅಷ್ಟರಲ್ಲೂ ಭೂಮಿ ಹಾಕೊಂಡಿರೋ ಬಟ್ಟೆಯಲ್ಲಿ ಏನು ತಪ್ಪಿದೆ, ನೀನು ನಿಮ್ಮ ಮನೆ ಸೊಸೆ ಅಂದ್ರೇ ಬರೀ ಸೀರೆನೇ ಉಟ್ಕೋಬೇಕು ಅಂತ ಹೇಳ್ತಿದ್ಯಲ್ಲ, ನಿನಗೆ 3 ಮೊಮ್ಮಕ್ಕಳಿದ್ದಾರೆ, ಆ 3 ಮೊಮ್ಮಕ್ಕಳು ಸೀರೆ ಉಟ್ಕೊಂಡಿದ್ದು ಯಾವತ್ತಾದ್ರೂ ನೋಡಿದ್ಯಾ? ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ ಯಾಕಮ್ಮ ಮಾಡ್ತೀಯಾ ಅಂತ ಅಪೇಕ್ಷಿನ ಕಡೆ ನೋಡಿ ಸಂಗೀತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಅಮ್ಮ ಯಾವಾಗಲೂ ನೀನು ಭೂಮಿ ಪರನೇ ವಹಿಸ್ಕೊಂಡು ಮಾತಾಡ್ತಾ ಇರ್ತೀಯ, ಭೂಮಿ ಬಿಟ್ಟರೆ ನಿನ್ಗೆ ಯಾರಿಗೂ ಕಣ್ಣಿಗೆ ಕಾಣಿಸೋದೇ ಇಲ್ಲ ಅಲ್ವಾ ಅಂತ ಸಂಗೀತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಅಪೇಕ್ಷೆ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಜ್ಜಿ, ಹೌದು ಇವತ್ತೇನಾದರೂ ಅವಳನ್ನ ಮಾತ್ರ ನಾನು ದಬಾಯಿಸಿ ಕೇಳೇ ಕೇಳ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಈ ಕಡೆ ಅಜಿತ್ ಮನೆ ಒಳಗಡೆ ಬರ್ತಾ ಇರುವಾಗ ಅದನ್ನು ನೋಡಿಕೊಂಡು ಅಪೇಕ್ಷೆ ಓಡ್ ಬಂದ್ಕೊಂಡು, ಅಜ್ಜಿ ಅಜ್ಜಿ ಅವರಿಬ್ಬರು ಬಂದರು ಅಜ್ಜಿ, ಕೇಳಜ್ಜಿ, ದಬಾಯಿಸ್ಬಿಟ್ಟು ಕೇಳಜ್ಜಿ ಅಂತ ಹೇಳ್ಬಿಟ್ಟು ಸೋಫಾ ಮೇಲೆ ಹೋಗಿ ಕುತ್ಕೊಂತಿರುವಾಗ ಅಜಿತ್ ಒಳಗಡೆ ಬರ್ತಿರೋದು ನೋಡಿಕೊಂಡು, ಅಜಿತ ಎಲ್ಲೋ ನಿನ್ನ ಹೆಂಡ್ತಿ ಅಂತ ಅಜ್ಜಿ ಕೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಭೂಮಿ ಭೂಮಿ ಅಂತ ಅಜಿತ್ ಕರೆದಾಗ ಭೂಮಿ ಒಳಗಡೆ ಬರ್ತಾಳೆ. ಭೂಮಿ ಮತ್ತೆ ಸೀರೆ ಉಟ್ಕೊಂಡಿರ್ತಾಳೆ. ಆಗ ಅವಳು ನೋಡ್ಕೊಂಡು ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಏನೇ ಏನೇ ಮಾಡಕ್ ಹೊರಟಿದ್ಯಾ, ಮನೆಯಿಂದ ಹೋಗ್ತಾ ಸೀರೆ ಉಟ್ಕೊಂಡು ಹೋಗ್ತೀಯಾ, ಅಲ್ಲೆಲ್ಲ ಹೋಗಿ ಅದ್ಯಾವುದೋ ಬಟ್ಟೆ ಹಾಕೊಂತೀಯ, ಇಲ್ಲಿಗೆ ಬಂದ್ಕೊಂಡು ಮತ್ತೆ ಸೀರೆ ಉಟ್ಕೊಂಡು ನಮ್ಮ ಕಣ್ಮುಂದೆ ಬಂದ್ರೆ ನಮ್ಗೇನು ಗೊತ್ತಾಗಲ್ಲ ಅನ್ಕೊಂಡಿದ್ಯಾ ಅಂತ ಅಜ್ಜಿ ಕೇಳಿದಾಗ, ಹೌದಜ್ಜಿ ಕರೆಕ್ಟಾಗಿ ಹೇಳಿದ್ರಿ. ಏ ಅಜಿತಾ, ನಿನ್ನ ಹೆಂಡತಿ ಅವತಾರನ ನಾವಿವತ್ತು ರೆಡ್ ಹ್ಯಾಂಡ್ ಆಗಿ ಹಿಡ್ದಾಕಿದೀವೋ ನೋಡಮ್ಮ ಇಲ್ಲಿ ಅಂತ ಫೋಟೋನ ಅಪೇಕ್ಷೆ ತೋರಿಸ್ತಾರೆ. ಭೂಮಿ ಅದ್ ನೋಡಿ ಶಾಕ್ ಆಗ್ತಾರೆ. ಆಗ ಅಜಿತ್ಗೂ ತುಂಬಾನೇ ಕೋಪ ಬಂದು ಭೂಮಿನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ನಂತರ ಅಜ್ಜಿ, ಏನೇ ಇದು, ಮನೆಯವ್ರಿಗೆ ಹೇಗೂ ಮೋಸ ಮಾಡ್ತಿದ್ಯಾ, ಆದರೆ ಬಟ್ಟೆ ವಿಷಯದಲ್ಲೂ ಇಷ್ಟೊಂದು ಮೋಸ ಮಾಡ್ತಿದ್ಯಾ ಅಂತ ಅನ್ಕೊಂಡೇ ಇರಲಿಲ್ಲ ಅಂತ ಅಜ್ಜಿ ಹೇಳಿದಾಗ, ಅಲ್ಲ ಅಜ್ಜಿ ಇದರಲ್ಲಿ ಏನಿದೆ ತಪ್ಪು, ನಾನು ನನಗಿಷ್ಟ ಆಗಿರೋ ಬಟ್ಟೆ ಹಾಕೊಂತೀರಿ, ಹಾಗೆ ಅವಳಿಗೂ ಅವಳಿಷ್ಟ ಅಂತ ಒಂದು ಇರುತ್ತಲ್ವಾ, ಅಷ್ಟಕ್ಕೂ ನಾನೇ ಅವಳಿಗೆ ಚೂಡಿದಾರ ಹಾಕೋಬೇಕು ಅಂತ ಫೋರ್ಸ್ ಮಾಡಿದ್ದು ಅಲ್ವಾ ಭೂಮಿ ಅಂತ ಅಜಿತ್ ಭೂಮಿ ಮುಖ ನೋಡಿದಾಗ ಭೂಮಿಗೆ ಗಾಬರಿ ಆಗ್ತಿರುತ್ತೆ. ಹ್ಞೂ ಅಂತ ಹೇಳು ಅಂತ ಅಜಿತ್ ಹೇಳ್ಕೊಡ್ತಾನೆ. ಹ್ಞೂ ಅಂತ ಭೂಮಿ ಹೇಳ್ತಾಳೆ. ನಂತರ ಅವಳು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಜ್ಜಿ ಬೈತಾರೆ ಅಂತ ಹೇಳಿದ್ರು, ಆದರೆ ನಾನೇ ಬಲವಂತವಾಗಿ ಕೋರ್ಟ್ ಹತ್ರ ಬಂದಾಗ ಚೂಡಿದಾರ್ ಹಾಕು, ಮನೆಗೆ ಬರ್ತಾ ಮತ್ತೆ ಸೀರೆ ಹಾಕು ಅಂತ ನಾನೇ ಹೇಳಿದ್ದು, ಇದರಲ್ಲೇನಿದೆ ತಪ್ಪು, ನನ್ನ ಹೆಂಡತಿ ಹೇಗೆ ಬೇಕಾದರೂ ಇರ್ಬೋದು, ಅದರಿಂದ ಯಾರಿಗಾರು ಏನಾದರೂ ಸಮಸ್ಯೆ ಆಗತ್ತಾ ಅಂತ ಅಜಿತ್ ಕೇಳಿದಾಗ, ಅದೆಲ್ಲ ಆಗೋದಿಲ್ಲ, ನಮ್ಮ ಮನೆಗೆ ಬಂದಮೇಲೆ ನಾವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಬೇಕು ಅಂತ ಅಜಿತ್ ಹೇಳ್ತಾರೆ. ಈ ಕಡೆ ರಾಮ ಮೊದಲೇ ಇವಳಂದ್ರೆ ಇಷ್ಟ ಇಲ್ಲ, ಇವಳು ಮಾಡೋ ಅವತಾರನೂ ಸ್ವಲ್ಪನೂ ಇಷ್ಟ ಆಗಲ್ಲ, ಈ ಮನೆಯಿಂದ ತೊಲಗಿದ್ರೆ ಸಾಕು ಅಂತ ಕಾಯ್ತಾ ಇದ್ದೀನಿ ಅಂತ ಬೈಬಿಟ್ಟು ಅಲ್ಲಿಂದ ಹೊರಟು ಹೋಗ್ತಾರೆ. ಈ ಕಡೆ ಅಜ್ಜಿ ಮನೆಯವ್ರ ನೆಮ್ಮದಿ ಹಾಳು ಮಾಡಕ್ಕಂತಾನೆ ಈ ಮನೆ ಕಾಲಿಟ್ಟಿದ್ಯಾ ಅಂತ ಬೈತಾ ಇರುವಾಗ ಮತ್ತೆ ಅಜಿತ್ ಭೂಮಿ ಪರ ವಹಿಸ್ಕೊಂಡು ಅವಳೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಯಾರು ಏನೇ ಮಾಡಿದ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ಲೇಬೇಕು ಅಂತ ಅಜ್ಜಿ ಹೇಳ್ತಾರೆ. ಆಗ ಶಿಕ್ಷೆ ಅನುಭವಿಸೋದಾದ್ರೆ ನನಗೆ ಕೊಡಿ, ಯಾಕಂದ್ರೆ ಭೂಮಿಗೆ ಅರ್ಧ ಬಟ್ಟೆ ಹಾಕೊಳ್ಳಿ ಅಂತ ಹೇಳಿದ್ದೆ ನಾನಲ್ವಾ, ಸೊ ನನಗೆ ಏನು ಬೇಕೋ ಶಿಕ್ಷೆ ಕೊಡಿ, ಹಾಗೆ ಮುಂದೆ ಕೂಡ ನಾನು ಇದೇ ಬಟ್ಟೆ ಅವಳು ಹಾಕೊಳ್ಳೋಕೆ ಹೇಳ್ತೀನಿ, ಅದನ್ನೆಲ್ಲನೂ ಸೇರಿಸಿ ಒಟ್ಟಿಗೆ ಶಿಕ್ಷೆನ ನನಗೆ ಕೊಟ್ಬಿಡಿ. ಹಾಗೆ ಈ ಫೋಟೋನ ವಿದೌಟ್ ಪರ್ಮಿಷನ್, ಒಬ್ಬರು ಪರ್ಮಿಷನ್ ಇಲ್ಲದೇ ಫೋಟೋನ ಇನ್ನೊಬ್ರು ಫೋನಿಗೆ ಕಳಿಸಿದಾರಲ್ಲ, ಅವ್ರು ಯಾರ ಹೆಸರು ಅಂತ ಹೇಳಿ ಅವರಿಗೂ ಶಿಕ್ಷೆ ಕೊಡಬೇಕು, ನೀವು ಕೊಟ್ಟಿಲ್ಲ ಅಂದರೆ ಕಾನೂನು ಮುಖಾಂತರವಾಗಿ ನಾನು ಅವರಿಗೆ ಶಿಕ್ಷೆ ಕೊಡ್ತೀನಿ ಅಂತ ಅಜಿತ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಪೇಕ್ಷೆ ಮತ್ತು ಅಜ್ಜಿಗೆ ಇಬ್ಬರಿಗೂ ಭಯ ಆಗುತ್ತೆ. ಅದೆಲ್ಲ ಏನು ಬೇಕಾಗಿಲ್ಲ, ನಿನ್ನ ಹೆಂಡತಿನ ಕರ್ಕೊಂಡು ಒಳಗಡೆ ಹೋಗು ಅಂತ ಅಜ್ಜಿ ಹೇಳ್ತಾರೆ. ಅದು ಹೇಗಾಗುತ್ತೆ, ನಾವೇನು ತಪ್ಪು ಮಾಡಿಲ್ಲ ಅಂದರೆ ಫೋಟೋ ಕಳಿಸಿದವರು 100% ತಪ್ಪು ಮಾಡೇ ಮಾಡಿರ್ತಾರೆ, ನೀವು ಬಿಟ್ಟರು ನಾನು ಮಾತ್ರ ಬಿಡೋದಿಲ್ಲ, ಅಟ್ಲೀಸ್ಟ್ ಅವ್ರ ಹೆಸರಾದರೂ ಯಾರಂತ ಹೇಳಿ ಅಂತ ಅಜಿತ್ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು ಸಂಗೀತ, ಅಜಿತಾ ಅಜ್ಜಿ ಅಮ್ಮ ಏನು ಹೇಳಿದ್ರು, ಭೂಮಿನ ಕರ್ಕೊಂಡು ಒಳಗಡೆ ಹೋಗು ಅಂತ ಹೇಳಿದ್ಲಲ್ಲ, ಅವ್ಳು ಮುಂಚೆನೆ ಭೂಮಿಗೆ ತುಂಬಾನೇ ಸುಸ್ತಾಗಿದೆ, ಹೋಗು ಅವಳನ್ನ ಕರ್ಕೊಂಡು ಒಳಗಡೆ ಹೋಗು ಅಂತ ಹೇಳಿದಾಗ ಭೂಮಿನ ಕರ್ಕೊಂಡು ಅಲ್ಲಿಂದ ಅಜಿತ್ ರೂಮ್ ಒಳಗಡೆ ಹೋಗ್ತಾನೆ. ಅದೇ ಟೈಮಲ್ಲಿ ಶ್ರವಣ್ ಮತ್ತೆ ಅಶ್ವಿನಿ ಒಳಗಡೆ ಬರ್ತಾರೆ. ಆಗ ಅಪೇಕ್ಷೆ ಓಡೋಗ್ಬಿಟ್ಟು, ಮಾವ ನೀವೇ ಕೇಸ್ ಗಿದ್ರಿ ಅಂತೆ, ನನಗಂತೂ ತುಂಬಾನೇ ಖುಷಿ ಆಯ್ತು, ಭೂಮಿ ಮುಖ ನೋಡಿ ನಮ್ಗಂತೂ ಹಾಲು ಕುಡ್ದಷ್ಟು ಖುಷಿ ಆಯ್ತು ಗೊತ್ತಾ ಮಾವ ಅಂತ ತುಂಬಾ ಖುಷಿಯಿಂದಿರುವಾಗ ಈ ಕಡೆ ಶ್ರವಣ್ ತುಂಬಾ ಬೇಸರದಿಂದ ಬಂದು ಒಂದ್ ಕಡೆ ಕೂರ್ತಾನೆ. ಈ ಕಡೆ ಭೂಮಿ ಒಳಗಡೆ ಬರ್ತಿದ್ದಂತೆ ಅಜಿತ್ ಕೂಡ ಹಿಂದೆ ಬಂದು ಡೋರ್ನ ಕ್ಲೋಸ್ ಮಾಡಿಬಿಟ್ಟು, ಈಗ ನಿನಗೆ ಸಮಾಧಾನ ಆಯ್ತಾ ಅಂತ ಹೇಳಿದಾಗ, thank you ಸಾಹೇಬ್ರೆ, ಎಲ್ಲರೂ ಬೈಯೋದನ್ನ ತಪ್ಪಿಸ್ಬಿಟ್ರಿ, thank you ಅಂತ ಹೇಳಿದಾಗ, ಮುಚ್ಚು ಬಾಯಿ ಸಾಕು, ನಾನು ನಿನಗೆ ಎಷ್ಟೊಂದು ಸರಿ ಬಡ್ಕೊಂಡಿದ್ದೆ, ನಾನು ಹೇಳ್ದಂಗೆ ಕೇಳು ನೋಡು, ಒಂದು ವರ್ಷ ನೀನು ನನ್ನ ಜವಾಬ್ದಾರಿ, ಒಂದು ವರ್ಷ ನೀನು ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ ಅಜಿತ್ ಕೋಪದಿಂದ ಹೇಳಿದಾಗ, ಸಾಹೇಬ್ರೆ ಒಂದು ವರ್ಷ ನಾನು ನಿಮ್ಮನ್ನು ಮದುವೆ ಆಗಿದ್ದೀನಿ ನನ್ನ ಕಾರಣಕ್ಕೆ ನೀವು ಹೇಳಿರೋ ಮಾತನ್ನೆಲ್ಲನೂ ನನ್ನ ಕೈಯಲ್ಲಿ ಕೇಳೋಕ್ಕಾಗಲ್ಲ ಅಂತ ಭೂಮಿ ಹೇಳ್ತಾರೆ. ಮತ್ತೆ ಮತ್ತೆ ವಾದ ಮಾಡ್ತಾ ಇದ್ದಾಳೆ. ನಾನು ನಿನಗೆ ಹೇಳಿದ್ದೆ ಅಲ್ಲಿಗೆ ಬಂದರೆ ಏನಾಗುತ್ತೆ ಅಂತ, ಸಾಲದಕ್ಕೆ ಈ ಕೇಸ್ನ ಶ್ರವಣ್ ಮಾಮ ತಗೊಂಡಿದ್ದಾರೆ, ಶ್ರವಣ್ ಮಾಮ ಇವತ್ತು ನನ್ನ ಹತ್ರ ಯಾವ ಥರ ಕ್ವಶನ್ ಕೇಳ್ತಿದ್ರು ಅಂತ ನೀನೇ ನೋಡಿದೆ, ಆ ಭಾಗ್ಯಮ್ಮ ನಿನಗೆ ಏನಾಗಬೇಕು ಅಂತ ಕೇಳಿದ್ರು, ಒಂದು ಹೆಜ್ಜೆ ಮುಂದೆ ಇಟ್ಟು ಅವ್ರ ಮಗಳನ್ನೇ ಅಲ್ವಾ ನೀನು ಮದುವೆ ಆಗಿದ್ದು ಅಂತ ಕೇಳಿದ್ರೆ ಏನಾಗ್ತಿತ್ತು ಅಂತ ಗೊತ್ತಾ ನಿನಗೆ ಅಂತ ಅಜಿತ್ ಕೇಳಿದಾಗ, ಅದು ನಾನು ಅಲ್ಲಿಗೆ ಬರಲಿಲ್ಲ ಅಂದ್ರೂ ಆಗ್ತಿತ್ತಲ್ವ ಸಾಹೇಬ್ರೆ ಅಂತ ಭೂಮಿ ಕೇಳ್ತಾಳೆ. ಆಗ ಹೌದು, ನಿನ್ನನ್ನು ನೋಡ್ಬಿಟ್ಟು ನಿನ್ನನ್ನು ಮತ್ತೆ ಕಟ್ಕಟೆ ಕರೆದು ನಿನ್ನ ಕುತ್ತಿಗೆಯಲ್ಲಿರೋ ತಾಳೆ ಎಲ್ಲ ತೋರಿಸು ಅಂತ ಹೇಳಿದ್ರೆ, ಒಂದು ವೇಳೆ ಮಿಸ್ ಆಗಿ ಭಾಗ್ಯಮ್ಮ ನಿನ್ನ ಕುತ್ತಿಗೆಯಲ್ಲಿರೋ ತಾಳೆನೆಲ್ಲ ನೋಡಿದ್ರೆ ಆವಾಗ ಏನಾಗ್ತಿತ್ತು ಅಂತ ಯೋಚನೆ ಮಾಡಿದ್ಯಾ ನೀನು ಅಂತ ಅಜಿತ್ ಕೇಳಿದಾಗ, ಅದನ್ನ ಕೇಳಿಸ್ಕೊಂಡು ಆ ಥರ ಎಲ್ಲ ಏನೂ ಆಗಿಲ್ಲ ಸಾಹೇಬ್ರೆ ಅಂತ ಮತ್ತೆ ಭೂಮಿ ಹೇಳಿದಾಗ ಭೂಮಿಗೆ ಚೆನ್ನಾಗಿ ಬೈತಾನೆ. ನೋಡು ಭೂಮಿ, ನಿನಗೆ ನಾನು 5 ತಪ್ಪಿನ ಅವಕಾಶ ಕೊಟ್ಟಿದ್ದೀನಿ, ಅದರಲ್ಲಿ ಇವತ್ತು ಒಂದು ತಪ್ಪು ಮಾಡಿ ನೀನು ಆಲ್ರೆಡಿ ಬಂದು ನಿಂತಿದ್ಯಾ, ಇನ್ನು 4 ತಪ್ಪಿದೆ, ಇನ್ನೇನಾದರೂ ನೀನು ಈ 4 ತಪ್ಪನ್ನು ಮಾಡಿಬಿಟ್ರೆ ನಿಮ್ಮಮ್ಮನ ಕೇಸಿಂದ ನಾನು ಹೊರಗಡೆ ಬರ್ತೀನಿ, ಆಮೇಲೆ ನಿನ್ನಮ್ಮನ ಕೇಸಿಗೂ ನಿನಗೂ ನನಗೂ ಯಾವ ಸಂಬಂಧವೂ ಇರೋದಿಲ್ಲ, ನಾನು ಈ ಊರಿಂದ ಬೇರೆ ಊರಿಗೆ ಟ್ರಾನ್ಸ್ಫರ್ ತಗೊಂಡು ಹೋಗ್ಬಿಡ್ತೀನಿ, ಇದು ನಾನು ನಿನಗೆ ಕೊಡ್ತಿರೋ ಕೊನೆ ವಾರ್ನಿಂಗ್ ಅಂತ ಹೇಳಿಬಿಟ್ಟು ಅಜಿತ್ ಅಲ್ಲಿಂದ ಹೋದರೆ ಈ ಕಡೆ ಭೂಮಿ ತುಂಬ ಅಳಕ್ಕೆ ಶುರು ಮಾಡ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.